ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗಲಿಕ್ಕೆ ನಾವು ಬಿಡೋದಿಲ್ಲ ಹಾಗಂತ ತಪರಾಕಿ ಹಾಕಿದೆ ಸುಪ್ರೀಂ ಕೋರ್ಟ್. ಏನು ಪ್ರಕರಣ? ಇಲ್ಲಿವರೆಗೂ ಎಲ್ಲರೂ ಹೇಳ್ತಿದ್ರು ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ, ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ. ಕಾಂಗ್ರೆಸ್ಸನ್ನು ಕೇಳ್ರಿ ಅವರು ಅದೇ ಹೇಳ್ತಾರೆ, ಆಮ್ ಆದ್ಮಿ ಪಾರ್ಟಿ ಕೇಳ್ರಿ ಅವರು ಅದೇ ಹೇಳ್ತಾರೆ, ವಿಪಕ್ಷಗಳ ಅಲಯನ್ಸ್ ನೋಡಿ ಅವರು ಅದೇ ಹೇಳ್ತಾರೆ, ಜಟ್ಕಾ ಬಂಡಿ. ಈಗ ಸುಪ್ರೀಂ ಕೋರ್ಟ್ ಬೇರೆ ಹೇಳಿಬಿಟ್ಟಿದೆ. ಸುಪ್ರೀಂ ಕೋರ್ಟು ಯಾವಾಗ ಏನು ಹೇಳುತ್ತೆ ಅಂತ ನೀವು ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ. ಇದು ಯಾವುದು ತೀರ್ಪಿನಲ್ಲಿರೋದಿಲ್ಲ, ಇದೆಲ್ಲ ಅಬ್ಸರ್ವೇಷನಲ್ಲಿ ಬರುವಂಥ ಮೌಖಿಕ ಮಾತುಗಳಿವೆಲ್ಲ. ನೀವು NupurSharma ಪ್ರಕರಣವನ್ನು ತೆಗೆದುಕೊಳ್ಳಿ. NupurSharma ಪಾಪ ಏನು ಕೇಳಿದ್ಲು? ಎಲ್ಲ ಕೇಸ್ಗಳನ್ನ ಕ್ಲಬ್ ಮಾಡಿ ಒಂದೇ ಕಡೆ ನಾನು ಬಂದು ಕೋ ವಿಚಾರಣೆಗೆ ಹಾಜರಾಗುವ ಹಾಗೆ ಮಾಡಿ, ಅವಕಾಶ ಮಾಡಿಕೊಡಿ ಅಂತ ಸುಪ್ರೀಂ ಕೋರ್ಟ್. ಕೋರ್ಟ್ ಏನು ಹೇಳ್ತದೆ? ಒಂದು, ಎಲ್ಲ ಕೇಸ್ ಕೇಸ್ಗಳನ್ನ ಕ್ಲಬ್ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಬೇಕು, ಅಥವಾ ಮಾಡ್ತೀನಿ ಅಂತ ಹೇಳಬೇಕು. ನೀವು ನಾಲಿಗೆಯನ್ನು ಹರಿಬಿಟ್ಟಿದ್ದೀರಿ, ನಿಮ್ಮದು ಎಲುಬಿಲ್ಲದ ನಾಲಿಗೆ ನಿಮ್ಮದು, ನೀವು ದೇಶದ ಕ್ಷಮೆ ಕೇಳಬೇಕು ಅನ್ನುವಂಥ ಮಾತನ್ನು ಇದೇ ಸುಪ್ರೀಂ ಕೋರ್ಟ್ನ ಆನರೇಬಲ್ ಜಸ್ಟಿಸ್ ಆದಂಥ ಜೆ ಬಿ ಪಾರ್ದಿವಾಲಾ ಅವರು ಹೇಳಿದರು. ಇದ್ಯಾವುದೂ ತೀರ್ಪಿನಲ್ಲಿ ಬರೀಲಿಲ್ಲ, ಆದರೆ ಓರಲ್ ಆಗಿ ಇಂಥ ಮಾತುಗಳನ್ನು ಹೇಳಿದರು. ಅವರು ಯಾವತ್ತೂ ಸೋಮೋಟ ಕೇಸನ್ನು ಎತ್ಕೊಂಡು ಆ ಕನ್ಹಯ್ಯ ಲಾಲ್ನ ಕೊಲೆ ಮಾಡಿರಲ್ಲ, ಶುಕ್ರವಾರ ದಿವಸ ಜುಮ್ಮಾ ದಿನ ನಮಾಜ್ ಮಾಡ್ಕೊಂಬಂದು ಕನ್ಹಯ್ಯ ಲಾಲ್ನ ಕತ್ತು ಕತ್ತರಿಸಿದ್ರಲ್ಲ, ಸೀಳಿದ್ರು. ಬಟ್ಟೆ ಮೆಜರ್ಮೆಂಟ್ ಮಾಡ್ಕೋತಾ ಇದ್ದ ಪಾಪ ಅವನು. ಏನು ಮಾಡಿದ್ದ ಆತ? ಮಾಡಿದ ತಪ್ಪೇನು ಗೊತ್ತಾ? NupurSharma ಮಾತಾಡಿದ್ದಕ್ಕೆ ಆ ಮಾತಾಡಿದ್ದನ್ನು ಫಾರ್ವರ್ಡ್ ಮಾಡಿದ್ದ ಮೆಸೇಜ್ ಅಷ್ಟೇ, ಫೇಸ್ಬುಕ್ನಲ್ಲಿ ಫಾರ್ವರ್ಡ್ ಮಾಡಿದ್ದ, ಶೇರ್ ಮಾಡ್ಕೊಂಡಿದ್ದ. ಯಾವಾಗ ಧಮಕಿ ಕಾಲ್ಗಳು ಬಂದವೋ, ಧಮಕಿ ಕಾಲ್ ಬಂದ್ಕೊಂಡು ಡಿಲೀಟ್ ಮಾಡಿಬಿಟ್ಟ. ಆದರೆ ಈ ಮೂಲಭೂತವಾದಿಗಳೇನಿದಾರಲ್ಲ, ಜಿಹಾದಿ ಮನಸ್ಥಿತಿಯವರು, ನನಗೆ ಬಟ್ಟೆ ಸ್ಟಿಚಿಂಗ್ ಮಾಡಿಕೊಡು ಅಂತ ಹೋಗಿ ಆ ಕಡೆ ಒಬ್ಬ ಈ ಕಡೆ ಒಬ್ಬ ನಿಂತ್ಕೊಂಡು ಗಡ್ಡ ನೇವರ್ಸ್ಕೊತ ಅವನ ಕತ್ತನ್ನು ಸೀಳಿದ್ರು. ಇದ್ರ ಬಗ್ಗೆ ಏನು ಹೇಳೋದಿಲ್ಲ, ಇದು ಕಗ್ಗೊಲೆ ಅಲ್ಲ ಇದು. ಇನ್ನು ಇನ್ನೊಬ್ಬ ಉಮೇಶ್ ಕೊಹ್ಲಿ ಅಂತೇಳಿ, ಈ ಉಮೇಶ್ ಕೊಹ್ಲಿ ಪಾಪ NupurSharma ಏನು ಹೇಳಿದ್ಲಲ್ಲ ಅದ್ರ ಕುರಿತಾಗಿ ಒಂದು ಕಮೆಂಟ್ ಹಾಕಿದ್ದ. ಆತ ಸ್ಕೂಟ್ರಲ್ಲಿ ಮನೆಗೆ ಹೋಗ್ತಾ ಇದ್ದ, ಅಂಗಡಿ ಬಾಗಿಲು ಹಾಕೊಂಡು. ಆತನನ್ನು ಜೊತೆಗೆ ಇದ್ದಂಥ ಗೆಳೆಯ, ಬಾಲ್ಯದಿಂದ ಇದ್ದಂಥ ಗೆಳೆಯ ಆತ ಕೊಲೆ ಮಾಡಿದ ಕೇವಲ ಧರ್ಮಕ್ಕೋಸ್ಕರ. ಇದು ಯಾವುದೂ ಆಗಲ್ಲ. ಈಗ ಪ್ರಕರಣ ಏನು ಅದಕ್ಕೆ ಕೇಳಬೇಕು, ಭಾಳ ಮಜಾ ಇರೋದು ಅಲ್ಲಿ ಚಂಡೀಗಢದಲ್ಲಿ ನಗರ ಪಾಲಿಕೆ ಚುನಾವಣೆ ಇತ್ತು. ಅದ್ರ ಕುರಿತಾಗಿ ನಾವು ಒಂದು ವಿಡಿಯೋ ಮಾಡಿದ್ವಿ. ಆ ವಿಡಿಯೋ ಮಾಡಿದ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದವ್ರು ಹೇಳಿದ್ರು, ಇಲ್ಲ ಇದು ಭಾಳ ಇದರಲ್ಲಿ ಹೇರಾಫೇರಿ ಆಗಿದೆ, ನಾವು ಸುಪ್ರೀಂ ಕೋರ್ಟ್ ಹೋಗ್ತೀವಿ. ಅವರು ಬೇರೆ ಕೋರ್ಟ್ಗಳು ಕಾಣಲ್ಲ. ಆಮ್ ಆದ್ಮಿ ಪಕ್ಷಕ್ಕೆ ಇರುವ ಒಂದೇ ಒಂದು ಕೋರ್ಟು ಅಂತಂದರೆ ಅದು ಸುಪ್ರೀಂ ಕೋರ್ಟು. ಅವ್ರಿಗಿರೋ ಇಬ್ಬರೇ ಇಬ್ಬರು ಲಾಯರು ಅಂದರೆ ಒಂದು ಕಪಿಲ್ ಸಿಬಲ್ಲು, ಇಲ್ಲೇ ಅಭಿಷೇಕ್ ಮನು ಸಿಂಘ್ವಿ. ಇವರು ಒಂದೊಂದು ಸಿಟ್ ಸಿಟ್ಟಿಂಗಿಗೆ ಎಷ್ಟು ಲಕ್ಷ ತಗೋತಾರೆ ನಮಗೆ ಲೆಕ್ಕ ಹಾಕ್ಲಿಕ್ಕಾಗಲ್ಲ, ಅಷ್ಟೆಲ್ಲ ಫೀಸ್ ಇದೆ ಅವ್ರದ್ದು. ಆದರೂ ಅವ್ರನ್ನೇ ನೇಮಕ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಮುಂದೆ ಹೋದರು. ಸುಪ್ರೀಂ ಕೋರ್ಟ್ ಮುಂದೆ ಹೋಗಿ ಇದರಲ್ಲಿ ಅಪರಾತಪರಿ ಆಗಿದೆ, ಹೇರಾಫೇರಿ ಆಗಿದೆ, ದಯವಿಟ್ಟು ಈ ಚುನಾವಣೆಯ ಫಲಿತಾಂಶ ಏನಿದೆ ಅಸಿಂಧುಗೊಳಿಸ್ಬೇಕು ನೀವು.
ಅದಕ್ಕೇನು ಸಾಕ್ಷಿ ಕೊಟ್ಟರು? ಸಾಕ್ಷಿ ಕೊಟ್ಟದ್ದೇನು ಅಂತಂದರೆ, ಎಲೆಕ್ಟೋರಲ್ ಆಫೀಸರು ಸಹಿ ಮಾಡ್ತಾ ಇರೋದು. ನೋಡಿ, ಇಪ್ಪತ್ತು ಮತಗಳಿದ್ದಾವೆ, ಬ್ಯಾಲೆಟ್ ಪೇಪರ್ ಇರುತ್ತೆ, ಚುನಾವಣಾಧಿಕಾರಿ ಅದ್ರ ಮೇಲೆ ಸೈನ್ ಮಾಡಬೇಕು. ಚುನಾವಣಾಧಿಕಾರಿ ಹೆಸರು AnilMasih, ಅವನ ಹೆಸರು M A S I H, AnilMasih ಅಂತ. ಆತ ಇದ್ದಂಥ ಇಪ್ಪತ್ತು ಬ್ಯಾಲೆಟ್ ಪೇಪರ್ ಮೇಲೆ ಸಹಿ ಮಾಡ್ತಾ ಇದ್ದಾರೆ. ಸಿ ಸಿ ಟಿ ವಿ ಇರುತ್ತೆ, ಎಲ್ಲ ರೆಕಾರ್ಡ್ ಆಗುತ್ತೆ, ಆತನಿಗೂ ಗೊತ್ತಿರುತ್ತೆ. ಅದನ್ನು ಆನರೇಬಲ್ ಕೋರ್ಟ್ ಮುಂದೆ ತೋರಿಸ್ತಾರೆ. ಅದನ್ನು ನೋಡಿದಂಥ ಕೋರ್ಟು ತಕ್ಷಣ ಹೇಳ್ಬಿಡುತ್ತೆ, ಪ್ರಜಾಪ್ರಭುತ್ವದ ಕಗ್ಗೊಲೆ ಈ ರೀತಿ ಆದರೆ ನಾವು ಸುಮ್ಮನಿರ್ಲಿಕ್ಕಾಗಲ್ಲ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು, ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕಾಗಿ ಈ ರೀತಿಯಾದಂಥ ಮಾತನ್ನು ಹೇಳ್ತಾರೆ. ಯಾವ ಸಾಕ್ಷಿ ಏನು ಏನು ಸಹಿ ಮಾಡ್ತಿದ್ರು, ಯಾವುದಕ್ಕೆ ಸಹಿ ಮಾಡ್ತಿದ್ರು, ಅಸಿಂಧುವಾಗಿದ್ದು ಯಾಕೆ, ಇನ್ನೂ ಏನೂ ವಿಚಾರಣೆ ನಡೆದಿಲ್ಲ, ಅದರ ಬಗ್ಗೆ ತೀರ್ಪು ಕೊಡುವ ಸಂದರ್ಭ ಬಂದಿಲ್ಲ, ಇನ್ನೂ ಜಸ್ಟ್ ಕೇಸ್ ಇನ್ನೂ ಇನ್ನೂ ಅದು ಓಪನ್ನೇ ಆಗಿಲ್ಲ, ಅಂಗಡಿ ಬಾಗಿಲ ತೆಗೆದಿಲ್ಲ, ಆಗಲೇ ಇವರು ಮೌಖಿಕವಾದಂಥ ಹೇಳಿಕೆ ಕೊಟ್ಬಿಡ್ತಾರೆ. ಈ ದೇಶದ ದುರಂತ ಏನು ಅಂತಂದರೆ, ಯಾವುದರ ಕುರಿತು ಗಂಭೀರವಾಗಿ ಪರಿಗಣಿಸಬೇಕು ಅದರ ಬಗ್ಗೆ ಯಾರೂ ತಲೆನೇ ಕೆಡಿಸ್ಕೊಳ್ಳಲ್ಲ, ಅದನ್ನ ತಾತ್ಸಾರ ಮಾಡಿಬಿಡ್ತಾರೆ. ಯಾವುದು ಸಿಂಧು ಆಗಿರುತ್ತೋ ಅದನ್ನು ಅಸಿಂಧು ಅಂತ ತಾವೇ ಭ್ರಮಿಸಿಕೊಂಡ್ಬಿಡ್ತಾರೆ. ಇದರ ಮೂಲಕ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತದೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಹೀಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದರ ರೆಪರ್ಕೇಶನ್ ಅಂತ ನೋಡ್ಬೇಕು ನೀವು. ಅವರು ಆನರೇಬಲ್ ಕೋರ್ಟು ಭಾಳ ಒಳ್ಳೆಯ ಉದ್ದೇಶದಿಂದನೇ ಈ ಮಾತನ್ನು ಹೇಳಿರಬಹುದು. ಆ ವಿಡಿಯೋ ನೋಡಿದಾಗ ಅವ್ರಿಗೆ ಇದರಲ್ಲಿ ಏನೋ ಹೆಪರಾತಪರಿ ನಡೆದಿದೆ ಅಂತ ಅನಿಸಿರಬಹುದು. ಆದರೆ ಸಂಪೂರ್ಣವಾಗಿ ಪರಿಶೀಲಿಸಲಾರದೆ, ಮೆರಿಟು ಅಥವಾ ಡಿಮೆರಿಟು ಏನಿದೆ ಅನ್ನೋದನ್ನು ನೋಡಲಾರದೆ, ಯಾವುದೇ ಸಾಕ್ಷ್ಯಾಧಾರಗಳನ್ನ ಪರಿ ಪರಿಗಣಿಸಲಾರದೆ ಕೇವಲ ನೋಟಿಸ್ ಇಶ್ಯೂ ಮಾಡುವ ಸಂದರ್ಭದಲ್ಲಿ, ಇನ್ನೂ ವಿಚಾರಣೆ ಆಗಿ ಕೊನೆಗೆ ಅವ್ರಿಗೆ ಹಂಗೆ ಅನಿಸಿದರೆ ಅವಾಗ ಅಬ್ಸರ್ವೇಷನಲ್ಲಿ ಹೇಳಿ, ಇನ್ನೂ ಏನು ಆಗೇ ಇಲ್ಲ, ಆಗೋಕ್ಕಿಂತ ಮುಂಚೆನೇ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಡೋದ್ರಿಂದ ವಿಪಕ್ಷಗಳು ಹೇಗೆ ಇದನ್ನು ಬಳಸ್ಕೋತವೆ ನೋಡಿ. ಭಾರತೀಯ ಜನತಾ ಪಕ್ಷದ ಮೇಯರ್ ಮಾಡಲಿಕ್ಕೋಸ್ಕರ ಈ ರೀತಿ ಅಪರಾತಪರ ಮಾಡಿದ್ದಾರೆ, ಹೇರಾಫೇರಿ ಮಾಡಿದ್ದಾರೆ, ಸ್ವತಃ ಸುಪ್ರೀಂ ಕೋರ್ಟ್ ಹೇಳಿದೆ ಅಲ್ರಿ ಅಂತ ನಾಳೆಯಿಂದ ಬೊಂಬಡ ಬಜಾಯಿಸಲಿಕ್ಕೆ ಶುರು ಮಾಡ್ತಾರೆ. ಇದು ಈ ದೇಶದಲ್ಲಿ ನಡೀತಾ ಇರುವಂಥ ದೊಡ್ಡ ದುರಂತ. ನನಗೆ ಬೇಸರ ಆಗೋದೇನೆಂದರೆ, ಒಂದು ಪತ್ರಿಕಾರಂಗ, ಇನ್ನೊಂದು ನ್ಯಾಯಾಂಗ, ಇವೆರಡೂ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಬೇಕು. ಪತ್ರಿಕಾರಂಗ ಏನಾಗಿದೆ ಅಂತ ನಾನು ನಿಮಗೆ ಹೇಳಬೇಕಾಗಿಲ್ಲ, ಒಬ್ಬ ಪತ್ರಕರ್ತನಾಗಿರುವಂಥ ಮನುಷ್ಯ. ಇನ್ನು ನ್ಯಾಯಾಂಗದ ಬಗ್ಗೆ ಬಹಳಷ್ಟು ನಿರೀಕ್ಷೆಯನ್ನು ಈ ದೇಶದಲ್ಲಿ ಇಟ್ಕೊಂಡಿದ್ದೀವಿ. ಏಕೆಂದರೆ ಬಡವನಿಂದ ಹಿಡಿದು ಬಲ್ಲಿದನವರೆಗೂ ಇರುವಂಥ ಏಕೈಕ ಆಶಯ ಏನು ಅಂತಂದರೆ, ನಮ್ಮ ಕೋರ್ಟೇ ನಮ್ಗೆ ನಾಳೆ ಕೊನೆಯ ಹಂತದಲ್ಲಿ ನಮ್ಮ ಸಹಾಯಕ್ಕೆ ಬರುವಂಥದ್ದು ಅಂತ ನಾವು ಪರಿಭಾವಿಸಿದ್ದು. ಅದು ಒಂದ್ರ ಮೇಲೆ ನಂಬಿಕೆ, ರಾಜಕಾರಣಿಗಳ ಮೇಲೆ ನಂಬಿಕೆ ನಂಬಿಕೆ ಇಲ್ಲ. ಶಾಸಕಾಂಗ ಕಾರ್ಯಾಂಗ ಎರಡನ್ನೂ ನಂಬುದನ್ನು ಬಿಟ್ಟುಬಿಟ್ಟಿದ್ದೀವಿ. ಇರೋದೊಂದು ನ್ಯಾಯಾಂಗ, ಇನ್ನೊಂದೊಂದು ಪತ್ರಿಕಾರಂಗ. ಪತ್ರಿಕಾರಂಗದ ಕತೆ ಮುಗಿದು ಹೋಗಿದೆ. ಪಿಕ್ ಪ್ಯಾಕೆಟ್ ಮಾಡುವವನು ನಾನೊಬ್ಬ ರಾಜಕಾರಣಿ ಅಂತ ಸ್ಪಾನ್ಸರ್ಡ್ ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ ರೀಡರ್ಸ್ ಕನೆಕ್ಟ್ ಅಂತ ಪತ್ರಿಕೆಯವರು ಪಬ್ಲಿಷ್ ಮಾಡ್ತಾರೆ, ನಂಬ್ತೀರಾ ನೀವು? ಆತ ಪಿಕ್ ಪ್ಯಾಕೆಟರ್ ಅರ್ಧ ಪುಟದ್ದು ಒಂದು ರೀಡರ್ಸ್ ಕನೆಕ್ಟ್ ಅಂತೇಳಿ ಒಂದು ಕೊಡ್ತಾನೆ. ಅದು ಜಾಹೀರಾತಿಗೆ ಹೊಸದಾಗಿ ಶಬ್ದಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಸ್ಪಾನ್ಸರ್ಡ್ ಪೇಜ್, ರೀಡರ್ಸ್ ಕನೆಕ್ಟ್, ಈ ರೀತಿ ಅಂತದ್ದು, ರೀಡರ್ಸ್ ಕನೆಕ್ಟ್ ಇನಿಷಿಯೇಟಿವ್ ಅಂತ. ಇದೇ ಕೆಲಸವನ್ನು ಆಮ್ ಆದ್ಮಿ ಪಾರ್ಟಿ ಮಾಡ್ತಾ ಇರೋದು. ಎಲ್ಲ ಚಾನಲನ್ನು ನೋಡ್ರಿ, ಪಂಜಾಬ್ ಸರ್ಕಾರದ ಅಭಿವೃದ್ಧಿ ಯೋಜನೆಗಳು, ದಿಲ್ಲಿ ಸರ್ಕಾರದ ಅಭಿವೃದ್ಧಿಗಳು, ಆ ರಾಜ್ಯ ಈ ರಾಜ್ಯ ಎಲ್ಲ ರಾಜ್ಯದವರು ಕೊಡ್ತಾರೆ. ಅಭಿವೃದ್ಧಿ ಆಗಿದೆಯಲ್ಲ ಅಂತ ಟಿ ವಿ ಚಾನಲ್ ಅವ್ರು ನೋಡೋರು, ದುಡ್ಡು ಕೊಟ್ರಾ ನಿಮ್ಮ ವಿಡಿಯೋ ಹಾಕ್ತೀವಿ. ಆ ಸ್ಥಿತಿಗೆ ಬಂದಿದೆ ಪತ್ರಿಕಾರಂಗ. ನಂಬಿಕೆ ಉಳಿದಿರೋದು ನ್ಯಾಯಾಂಗ. ನ್ಯಾಯಾಂಗ ಪೂರ್ವಾಪರ ಪರಿಶೀಲನೆ ಮಾಡಲಾರದೆ ಈ ರೀತಿ ಮೌಖಿಕವಾಗಿ ಪ್ರಜಾಪ್ರಭುತ್ವದ ಕಗ್ಗಲೆ ಆಗ್ತಾ ಇದೆ ಅಂತ ಹೇಳಿದರೆ ಜನ ನಂಬದೆ ಇನ್ನೇನು ಮಾಡ್ತಾರೆ? ಇದನ್ನು ದುರ್ಬಳಕೆ ಮಾಡಿಕೊಳ್ಳಾರ್ದೆ ವಿಪಕ್ಷದವ್ರು ಯಾಕೆ ಬಿಡ್ತಾರೆ? ದಯವಿಟ್ಟು ಹೇಳಿ.